Very nice ಮಾ.
Thank you ಅಕ್ಕ.
I can't believe your age ಮಾ.
So
So keep it up.
Thank you, thank you so much. Good morning friend. So ಇವತ್ತು ಎರಡನೇ ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಸೊ ಇವತ್ತು ಬೆಳಗ್ಗೆ ಎದ್ದು ನಾವು ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನೇನು ಮಾಡ್ತಾ ಇದ್ದೀನಿ, ಸೊ ಯೂಟ್ಯೂಬ್, ಸೊ ನಿನ್ನೆ ಬಂದು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಮಾಡಿದ್ದೆ, ಇವಾಗ ನಾನು ಯೂಟ್ಯೂಬ್ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ಇವ್ರು ಬಂದು ಕ್ಯೂಟ್ ಅಕ್ಕ. ಸೊ ಅಕ್ಕ ಬಂದು ವಿಧಾನಸೌಧದಲ್ಲಿ ವರ್ಕ್ ಮಾಡ್ತಿದ್ರಂತೆ. ಅಕ್ಕ ನನಗೆ ಟ್ರಿಪ್ಪಲ್ಲಿ ಪರಿಚಯ ಆದರು. ಸೊ ನಮ್ಮ ಟ್ರಿಪ್ ಮೆಂಬರ್ಸ್ನೆಲ್ಲ ತೋರಿಸ್ತೀನಿ. ಸೊ ಇವತ್ತೆಲ್ಲ ನಾವು ಯಾವ ಥರ ಎಂಜಾಯ್ ಮಾಡೋದು, ಯಾವ ಪ್ಲೇಸಸ್ ಕವರ್ ಮಾಡೋದು, ಬನ್ನಿ ನೋಡೋಣ. Good morning. Monish YouTube. Monish, ಇವತ್ತು ಏನು ಟಿಫನ್ನು?
Madam, ghee rice, kurma, puri, sagu, chutney.
Super. ನೋಡಿ, ಇಷ್ಟೆಲ್ಲ ಟಿಫನ್ನ ಬೆಳಗ್ಗೆನೆ ಎದ್ದು ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಇವ್ರು ಮೋನಿಶ್ ಅಂತ ಟ್ರಿಪ್ ಆರ್ಗನೈಸ್ ಮಾಡಿರೋದು ಇವರೇನೆ. ತುಂಬಾ ಚೆನ್ನಾಗಿತ್ತು ನಮ್ಮ ಊಟ ತಿಂಡಿಲ್ಲ. ಸೊ ಲಾಸ್ಟ್ವರೆಗೂ ನನ್ನ ಡೈಲಿ ವ್ಲಾಗ್ಸ್ ನೋಡ್ತಾ ಇರ್ರಿ. ಸೊ ಏನೇನೆಲ್ಲ ನಾವು ಊಟ ಮಾಡಿದ್ವಿ, ಯಾವ್ಯಾವ ಟ್ರಿಪ್ಸ್ಗೆಲ್ಲ ಹೋಗಿದ್ವು ಅನ್ನೋದು ಫುಲ್ ನಾನು ಮಾಹಿತಿ ಕೊಟ್ಟಿರ್ತೀನಿ. ಸೊ ಅವರಂತೂ ತುಂಬ ಹಳೊಬ್ರು ಭಟ್ರು. ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ, ತುಂಬ ಸಲ ನೋಡಿದ್ದೀವಿ ಅವ್ರನ್ನ. ಸೊ ಅಡುಗೆ ಎಲ್ಲ ಹೇಳಂಗೆ ಎಲ್ಲ ಇವರು ಒಂದು ಟ್ರಿಪ್ ಪ್ಯಾಕೇಜ್ ಎಲ್ಲ ಸೂಪರಾಗಿರುತ್ತೆ. ಯಾವ ಟ್ರಿಪ್ಪು ನಿಮ್ಮದು ಹೆಸರು?
Basaveshwara tours and travel, Bangarpet madam.
ಎಷ್ಟು ವರ್ಷದಿಂದ ಟ್ರಿಪ್ ಮಾಡ್ತಾ ಇದ್ದೀರಾ?
25 ಇಯರ್ಸ್ ಇಂದ ಟ್ರಿಪ್ ಮಾಡ್ತಾ ಇದ್ದೀವಿ, ಪ್ಲಸ್ ಕ್ಯಾಂಟೀನ್ಗು ಇದೆ.
ಮೇನ್ ಟ್ರಿಪ್ ಮಾಡ್ತಾ ಇರೋರು ಇವರೇ. ಸೊ ಅವಾಗಲೇ ಮೋನೀಶ್ನ ತೋರಿಸ್ದೆ, ಇವ್ರ ಮಗನೇ. ಅಪ್ಪ ಮಗ ಸೇರಿಕೊಂಡು ಈ ಒಂದು ಒಳ್ಳೆ ಟ್ರಿಪ್ ಮಾಡ್ತಾಯಿದ್ದಾರೆ. ತುಂಬ ಊರುಗಳಿಗೆ ಜನಗಳು ಗೊತ್ತಿದ್ದೋ ಕರ್ಕೊಂಡೋಗಿ ಅವ್ರುಗಳ್ಗೆ ರೂಮ್ಗಳು ಮಾಡಿಕೊಟ್ಟು, ಅದ್ರ ಜೊತೆ ಇವರು ಸ್ಪೆಷಾಲಿಟಿ ಏನು ಅಂದರೆ ಊಟ.
ನೋಡಿ, ಇವ್ರು ಬಂದು ದಾವಣಗೆರೆ ಅವರು. ದಾವಣಗೆರೆ ಅಲ್ವಮ್ಮ? ಉಪ್ಪಿನಕಾಯಿ ಫ್ಯಾಕ್ಟ್ರಿ ಮಾಡ್ತಾ ಇದ್ದಾರೆ ಅಮ್ಮ, ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ. Good morning.
ಪುಷ್ಪನಾ?
ಹಾಂ, ಪುಷ್ಪ. ನೆಕ್ಸ್ಟ್ ಹೊರಟಿರೋ ದೇವಸ್ಥಾನ ಯಾವುದು ಅಂತಂದರೆ ಸಾಕ್ಷಿ ಗಣಪತಿ. ಸೊ ನಾವಿಲ್ಲಿ ಏನೇ ಒಂದು ದೇವಸ್ಥಾನಕ್ಕೆ ಬಂದಾಗ, ಸೊ ನಮ್ಮ ಒಂದು ತಪ್ಪುಗಳು ಏನೇ ಮಾಡಿದ್ರು ಬಂದು ಆ ಸಾಕ್ಷಿ ಗಣಪತಿ ಹತ್ರ ಸಾಕ್ಷಿ ಹೇಳಿ ಹೋದರೆ, ಸೊ ಆ ಸಾಕ್ಷಿಗಳೆಲ್ಲ ಮನ್ನಾ ಅಂತೆ. ಸೊ ಇಲ್ಲಿನ ಒಂದು ನಂಬಿಕೆ ಅದು. ಸೊ ನಾವು ಏನಾದ್ರು ಜೀವನದಲ್ಲಿ ಏನಾದ್ರು ಮಾಡಿರ್ತೀವಲ್ವ, ಎಲ್ಲ ಹೋಗ್ಬಿಟ್ಟು ಗಣಪತಿಗೆ ಸಾರಿ ಅಂತ ಕೇಳಿಬಿಟ್ಟು ಬರ್ತೀವಿ. ಸೊ ಹಾಗಾಗಿ ನಮ್ಮ ಒಂದು ಟೀಮ್ ಕೂಡ ಫುಲ್ ಇಲ್ಲಿ ಹೋಗ್ತಾ ಇದೀವಿ ನೋಡಿ.
ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಎಂಟ್ರಿ ಆದವು. ಸೊ ದೇವಸ್ಥಾನದಲ್ಲೇ ತುಂಬ ಚೆನ್ನಾಗಿ ದೊಡ್ಡ ಗಣಪತಿನೇ ಇಟ್ಟಿದ್ರು. ಗಣಪತಿ ಹಬ್ಬ ಅಂದರೆ ಗಣಪತಿ ದೇವಸ್ಥಾನ ಗಣಪತಿ ಎಷ್ಟು ದೊಡ್ಡದಾಗಿತ್ತು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅದನ್ನು ಮುಗಿಸ್ಕೊಂಡು ಬಂದು ಮತ್ತೆ ಬಂದು ನಾವು ಬಸ್ ಹತ್ತಿದ್ವು.
ಜೋರಾಗಿ ಗಡಗಡ ನಡುಗಿದೆ ಗಂಗಮ್ಮ. ಡವ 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 ಎಂದಿದೆ ನೋಡಮ್ಮ.
ಓ.
ಗಂಡು ಕೋಗಿಲೆ ಅಲ್ಲ, ಯಾಕೆ ಹೋಗಿಲ್ಲ? ಗಂಡು ಕೋಗಿಲೆ ಅಂತ ಹೇಳಿ.
ದಾನಾ ಈ ಕಡೆ ದಾ ಇರಿ ಇರಿ ಇವಾಗ ದಾ ಇದೆ ತಂದ ಅದ್ರೊಳಗೆ ಇಟ್ಟಿನಿ ಈ ನನ್ನ ಮನ್ಸ ಜೋಪಾನ ಜಾಣೆಯಿಂದ. ನಾನಾ ನಾ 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 ನಾ
ಜೋಪಾನ ಜಾಣೆ ಹೆಂಗ ಅಂದ್ರೆ ಗಾ ಬರುತ್ತೆ, ದಾ ಬರಲ್ಲ. ಗಾ ಆಡೋದು.
ದಾ ದಾ ದಾ.
ಜಾಣೆ ಹೆಂಗ?
ಹಾ.
ಜಾಣೆ ಹೆಂಗ ಅಲ್ಲ, ಗಾ ಗಾ ಕರೆಕ್ಟ್ ಆಗೋದು.
ದಾವಣಗೆರೆ ಅವ್ರು ಆಕ್ಟಿವ್ ಗೌರಮ್ಮ.
ಬೆಣ್ಣೆ ದೋಸೆ ಅಲ್ಲ?
ಬೆಣ್ಣೆ ದೋಸೆ.
ಬೆಣ್ಣೆ ದೋಸೆ.
ದಾವಣಗೆರೆ ದೋಸೆ.
ಹಾ. ಮೊದಲನೇ ಬಹುಮಾನ ತಗೊಳೋರು ಯಾರು ಇವತ್ತು ಆದರ್ಶ ದಂಪತಿಗಳಲ್ಲಿ?
ನಾವು ಈ ದಿನ ನಡೆಸಿರ್ತಕ್ಕಂಥ ಆದರ್ಶ ದಂಪತಿಗಳ ಕಾರ್ಯಕ್ರಮದಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಿರ್ತಕ್ಕಂಥ ಚಂದ್ರಕಲಾ ಮತ್ತು ಚೆನ್ನಪ್ಪನವರಿಗೆ ಮೊದಲನೇ ಸ್ಥಾನ ಸಿಕ್ಕಿರುತ್ತದೆ. ಅವರಿಗೆ ಈ ಒಂದು ಬಹುಮಾನ ವಿತರಣೆ ಮಾಡುವ ಸಂದರ್ಭದಲ್ಲಿ ವೇದಿಕೆ ಮೇಲೆ ಬರುವುದಕ್ಕೆ ತುಂಬ ಹೃದಯದ ಸ್ವಾಗತ. ಚಪ್ಪಾಳೆಯೊಂದಿಗೆ ಎಲ್ಲರೂ ಸ್ವಾಗತಿಸಬೇಕು. ಮುಂದೆ ಬನ್ನಿ.
ಆದರ್ಶ ದಂಪತಿಗಳು.
ನಿಮ್ಮ ಒಂದು ಆದರ್ಶ ಜೀವನದ ಕೆಲವು ನಾವು ಪ್ರಶ್ನೆಗಳ ಮಾತ್ರ ಮುಖಾಂತರ ಕೇಳಿ ನಾವು ತಿಳಿದುಕೊಂಡಾಗ ನಿಮ್ಮ ಮತ್ತು ಅವರ ಬಾಂಧವ್ಯ ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಉತ್ತರಿಸಿದ್ದೀರಿ. ಇದೇ ರೀತಿ ನಿಮ್ಮ ಮುಂದಿನ ಜೀವನ ಸಾಗಲಿ ಎಂದು ಎಲ್ಲರೂ ಹಾರೈಸ್ತೇವೆ.
ಹೊಡೆದ ಹಚ್ಚು, ಸರಿಯಾಗಿ ಹೊಡೆದ. ಕೊಟ್ರ ಕೊಟ್ರ ನೀನು.
ಆಳ್ಳಗಡ್ಡ, ಆಳ್ಳಗಡ್ಡ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು.
ಹಾಂ, ಬ್ಲಾಗು ಇವತ್ತು ಮಾಡ್ತಾ ಇದ್ದೀನಿ ಮನೆ ಇವಾಗ ಹೋಗ್ಬಿಟ್ಟು. ಸೊ ನೋಡಿ, ಇವತ್ತಿನ ಊಟ ಬಂದಿದೆ. ಸೊ ಈಗ ಊಟ ಮಾಡಿಕೊಂಡು ನಾವು ನೈಟು ರೆಸ್ಟ್ ಮಾಡ್ತೀವಿ. ಸೊ ನಾಳೆ ಬೆಳಗ್ಗೆ ಎಲ್ಲಿ ಹೋಗ್ತೀನಿ ಏನು ಅಂತ ಮತ್ತೆ ಕಂಪ್ಲೀಟ್ ವೀಡಿಯೋ ಮಾಡ್ತೀನಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.